Operation Sindoor ಬೆಂಬಲಿಸಿ ವಿದ್ಯಾರ್ಥಿಗಳಿಂದ ಜಾಥಾ. ಬೆಳಗಾವಿಯ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ವಿದ್ಯಾರ್ಥಿಗಳಿಂದ ಜಾಥಾ ಆಯೋಜಿಸಲಾಯಿತು. ಬೆಳಗಾವಿಯ ಕೆಎಲ್ಇಯಿಂದ ಡಿಸಿ ಕಚೇರಿವರೆಗೆ ಜಾಥಾ ಮಾಡಿದ ವಿದ್ಯಾರ್ಥಿಗಳು. ಯೂನಿವರ್ಸಿಟಿಯಿಂದ ಹದಿನೇಳು ವಿಭಾಗದ ಸಾವಿರಾರು ವಿದ್ಯಾರ್ಥಿಗಳು ಜಾಥಾದಲ್ಲಿ ಭಾಗಿಯಾಗಿದ್ದರು. ಭಾರತದ ಪರವಾಗಿ ವಿದ್ಯಾರ್ಥಿಗಳ ಘೋಷಣೆ. ರಕ್ತದ ಕಣ ಕಣ ಕುದಿಯುತ್ತಿದೆ, ಭಾರತದ ಗೆಲುವು ಬಯಸುತ್ತಿದೆ ಎಂದು ಘೋಷಣೆ ಕೂಗಿ ಸೈನಿಕರು ಹಾಗೂ ಪ್ರಧಾನಿ ಮೋದಿಗೆ ಬೆಂಬಲ ಸೂಚಿಸಿದ ವಿದ್ಯಾರ್ಥಿಗಳು ಬೋಲೋ Bharat Mata Ki Jai ಎಂದು ಘೋಷಣೆ ಕೂಗಿದ್ರು.
ನಾವೆಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಶಕ್ತಿನೇ ರಾಷ್ಟ್ರ ಶಕ್ತಿ. ಈ ವಿದ್ಯಾರ್ಥಿಗಳು ಒಂದಾಗಿ ನಮ್ಮ ಸೈನಿಕರು ಚೆನ್ನಾಗಾಗಬೇಕು, ಹೋರಾಟದಲ್ಲಿ ಗೆಲುವು ಸಿಗಬೇಕು, ಭಾರತ್ ಮಾತಾ ಕಿ ಜೈ ಅಂತಕ್ಕಂಥ ಘೋಷಣೆಯನ್ನು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
Sankalp Shinde, K M M Kannada news, Belagavi.